ಸುದ್ದಿ ಹಿಂದೆ ಹೇಳಿ ಹೋದ್ರೆ ಯಾರು?
ಯಾರು ಹೇಳ್ಯಾರುವ ಹಿಂದ?
ಬಬಲಾದೇವರು ಕೊಡೆಕಲ್ದವ್ರು ಏನ್ ಹೇಳಿದ್ರು?
ಏನ್ ಹೇಳಿದ್ರು ಮುಂದಿನ ಮುಂದಾಗೋ ಸುದ್ದಿ ಹಿಂದಕಿನ ಕಾಲದಾಗ ಏನಂತ ಹೇಳಿದ್ರು?
ಕಲಿಯುಗದೊಳಗ ಹಾಲ ಹೊತ್ತು ಮಾರ್ತೈತಿ, ದಾರು ಮಾತ್ರ ಕುತ್ತಲ್ಲೇ ಮಾರ್ತತ್ ಹೇಳಿದ್ರತ್ತ.
ಹಾ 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 ಹಾ
ಅದಕ್ಕ ಕಲಿಯುಗದೊಳಗ ಹೆಂಗ ನಡ್ದದಪ್ಪ ಅಂತಂದ್ರ, ಹಾಲು ಮಾರೋ ತಮ್ಮ ದಿನ ನಶಿಕಿನಾಗ ಐದಕ್ಕೆ ಎದ್ದು ಮನೆ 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 ತಿರುಗಾಡಿ ಹಾಲು ಹಾಕತಾನ.
ಹೆಂಗ್ ನಡ್ದದೇವ? ಎದ್ದು ಹಾಲು ಹಾಕ್ತಾನೆ ಅಕ್ಷಯನ್ ಹಂಗೆ ಮಾಡಂಗ ಅಂತಂದಿನ. ಹೌದು.
ಹಾಲು ತಗೊಳ್ಳೋರು ಹಾಲು ಹಾಕವು ಕೇಳ್ತಾರ.
ಏನಂತ ಕೇಳಿದ್ರು ಅಕ್ಷಯ ನಿನಗ? ಹಾ,
ಹಾಲು ತಗೊಳ್ಳೋರು ಏನ್ ಕೇಳ್ತಾರಪ್ಪ ಅಂತಂದ್ರ, ತಮ್ಮ ಹಾಲು ಬಾಳ ತಿಳಿಯದವು, ಹಾಲೊಳಗ ನೀರು ಬಾಳ ಕೂಡ್ಸದಂಗ ಕಾಣ್ತಿ ಅಂತಾರ.
ಏನಂತ ಕೇಳಿದ್ರು? ಹಾ ಹಾ
ಅದೇ ತಮ್ಮ ದಾರು ಮಾರೋ ಊರು ಬಿಟ್ಟು ದೂರ ಎಂಟು ಕಿಲೋಮೀಟರ್ ದೂರ ಹೋಗಿ ಇಕ್ಕಜಾಲಿ ಕಂಟ್ಯಾಗ ಕುಂದ್ರಲಿಕ್ಕರೆ ಅಲ್ಲಿ ತನಕ ಹುಡುಕಾಡ್ಕೊಂಡು ಹೋಗಿ ಒಂದ್ ಸಾವಿರ ರೂಪಾಯಿ ಒಂದು ಬಾಟ್ಲಿ ಕೊಟ್ಟರು ಕೂಡ ಅದ್ರೊಳಗ ತಮ್ಮ ಕೈಯಾರನೆ
ಹಾ ಹೋಗಿ ಹಾ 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 ನೀರು ಹಾಕೊಂಡು ಕುಡಿದು ಬಿಟ್ಟಾರು.
ಹಂಗಲ್ಲು.
ಹಾ, ಮತ್ತೇನು ಮಾಡ್ಬೇಕವ್ವ?
ಯಾಕಪ್ಪ ಅಂತಂದ್ರ
ನೀರು ಹಾಕೊಳ್ಳಾರ ಕುಡಿದ್ರ ದಾರು ಕುಳು ಭಾಳ ಕಳಿಗೆ ಹತ್ತದ್ರಿ.
ಕುಡ್ದೇನು?
ಇವ್ನು ಇವ ಹೇಳಕತ್ತಿದ್ದ ನನಗೆ ಬರೋ ಟಕಳೆ.
ಯಾಕಪ್ಪ ಅಂತಂದ್ರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ಹೌದು. ಅಯ್ಯಪ್ಪ, ಹಾ ಬರ್ಲ.
ದೂರ ದುರ್ಜನರ ಸಂಘ ಬಚ್ಚಲ ರಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ತಾರ ತಮ್ಮ.
ಹೌದು ಹೌದು, ಬರಬ್ರಿ ಅದ ಮಾತ.
ಯಾಕಪ್ಪ ಅಂತಂದ್ರ ಒಳ್ಳೆಯವ್ರ ಸಂಘ ಮಾಡ, ದಾರು ಕುಡಿಯೋರ ಸಂಘ ಮಾಡಬ್ಯಾಡ.
ಹಾ, ಇರ್ಲಿ, ಎಲ್ಲಾರು ಬೇಕೇ ಯವ್ವ.
ಹಾಲು ಕುಡಿಯೋರ ಸಂಘ ಮಾಡು.
ಹೌದು,
ಅವೇನು ದಾರು ಕುಡಿತಾನ ನೋಡ, ಅವನು ಬಿಡಿಸೋದು ಕಲಿ ಸ್ವಲ್ಪ, ಅವನ್ ಮಾತು ನೀನು ಕೇಳಾಕತ್ನತ್ತ.
ಅವನ್ ಬಿಡಿಸ್ತೀನಿ ಬಂದದ ಟೈಮ.
ಯಾಕಪ್ಪ ಅಂತಂದ್ರ
ಹೆಡಕ್ ಗಿಡದ ನೀರಾಗ ಹೊತ್ತೀನಿ ಅವ್ನು ಬಂದದ.
ಈ ಕಲಿಯುಗದೊಳಗ ತಮ್ಮ
ಈಗ ಏನಾಯ್ತವ ಈ ಕಲಿಯುಗದೊಳಗ?
ಒಳ್ಳೇದಕ್ಕ ಜಾಸ್ತಿ ಬೆಲೆ ಇಲ್ಲ, ಕೆಟ್ಟದಕ್ಕೆ ಜಾಸ್ತಿ ಬೆಲೆ ಅದ.
ಹೌದು, ಅದೇ ಹಂಗ
ಹೆಂಗ ಬೆಲೆ ಅದಪ್ಪ ಅಂತಂದ್ರ, ಈ ಗುರ್ಲಾಪುರದೊಳಗ ಬಾಜಾರ್ ಆಗ್ತಾರ ಆಗ್ತದಿಲ್ರಿ ಬಾಜಾರ
ಹೆಂಗವ್ವ? ಅಕ್ಕರ್ ಯಾವಾರ ಅಕ್ಕದ್ರಿ?
ಬಾಜಾರ್ ಆಗ್ತದ.
ಹೌದಾ?
ಬಾಜಾರದೊಳಗ ತಿನ್ನುವಂತ ಕಾಳ ಬ್ಯಾಳಿ ಕಾಯಿಪಲ್ಲೆ ಎಲ್ಲಿಟ್ಟು ಮಾರ್ತಾರ?
ರೋಡ್ ದಂಡಿ ಕಸದಾಗ ದಂಡಿಗಿಟ್ಟು ಮಾರ್ತಾರ, ಹತ್ತು ರೂಪಾಯಿ ಒಂದು ಸೂಡು, ಹತ್ತು ರೂಪಾಯಿ ಒಂದು ಸೂಡು ಅಂತೇಳಿ.
ನೀನು ಮಾರೇನು?
ರೂಢ ಆದ್ರಿ ನಮ್ಮ ದಿನಂಪ್ರತಿ ಅದೇ ಮಾಡ್ತೇವೆ ನಾವು.
ರೋಡ್ ದಂಡೆ ಕಸದಾಗಿಟ್ಟು ಮಾರ್ತಾರ.
ಹೌದಾ?
ಅದೇ ತಮ್ಮ ಕಾಲಾಗ ಚಪ್ಪಲ ಮಾತ್ರ ಕಾಜನಾಗಿಟ್ಟು ಮಾರ್ಲಾಕತ್ತಾರ ಕಲಿಯುಗದೊಳಗ.
ಏನ್ ಮಾಡ್ತಿ, ಹಂಗ ಬಂದದ ಕಲಿಯುಗದಾಗ ಹಂಗ ನಡ್ದದ.
ಯಾಕಪ್ಪ ಅಂತಂದ್ರ ತಿನ್ನುವಂತ ಕಾಳ ಬ್ಯಾಳಿ ಕಾಜಿನಾಗ ಮಾರುವಲು, ಕಾಲಾಗ ಚಪ್ಪಲ ಕಾಜಿನಾಗ ಮಾರ್ಲಾಕತ್ತಾವ.
ಹೌದ್ ಹೌದ್. ದಾರು ಸದ್ಯಕ್ಕೆ ಕಾಂದನೆಗೆ ಮಾರ್ತದ, ಹಾ, ಪಾಕೆಟ್ದಾಗ ಮಾರಾಕತ್ತದ.
ಹಾಲ ಪಾಕೆಟ್ದಾಗ ಮಾರ್ಲಕತ್ತಾವ. ಅದರಂತೆ ತಮ್ಮ ಈ ಕಲಿಯುಗದೊಳಗ ಒಳ್ಳೇದಕ್ಕ ಬೆಲೆ ಇಲ್ಲ, ಕೆಟ್ಟದಕ್ಕೆ ಜಾಸ್ತಿ ಬೆಲೆ ಅದ.
ಹಾ ಹಾ ಹೌದು.
ಆಗಿನ ಕಾಲದೊಳಗ ರಾಶಿ ಮಾಡ್ತಿದ್ರ ತಮ್ಮ.
ರಾಶಿ ರಾಶಿ ಹೆಂಗೆ ಮಾಡ್ತಿದ್ರಪ್ಪ ಬಿಳಿಜಾಳ ರಾಶಿ?
ರಾಶಿ ಮಾಡ್ಲಾಕತ್ರಪ್ಪ ಅಂತಂದ್ರ
ಒಂದು ತಿಂಗಳ ತನ ಹೊಕ್ಕಿತ್ತು ಹೊಲ ಸ್ವಚ್ಛ ಕೋಲಿ ಕಡ್ದು ಕಣ ಕಡ್ದು ಅದಕ್ಕೆ ನೀರು ಹೊಡೆದ್ರ ಮ್ಯಾಗ ಹೊಟ್ಟ ಹಾಕಿ ಏನ ಏನು ಹೇಳಂಗಿಲ್ಲ ಸುದ್ದಿ.
ಅಷ್ಟ ಎಲ್ಲ ಮಾಡಿ ಆ ರಾಶಿ ಒಂದು ದಿವಸ ಕೊನೆ ಘಟ್ಟಕ್ಕೆ ಬಂತಪ್ಪ ಅಂತಂದ್ರ ಚರಗ ಅನ್ನತಕ್ಕಂಥದ್ದು ಮಾಡಿ ಎಲ್ಲರಿಗೆ ಐದು ಮಂದಿಗೆ ಉಣಿಸಿ ಮತ್ತೆ ಎಲ್ಲಾರ ಕರ್ಕೊಂಬಂದು ಉಣಿಸಿ ರಾಶಿ ಅನ್ನತಕ್ಕಂಥದ್ದು ಮಾಡ್ತಿದ್ರು.
ಹೌದು. ಏನಾಕಿತ್ತೋ ಉಣ್ಣಿಸಿ. ಹೌದವ್ವ.
ಈಗ ಹೆಂಗ್ ರಾಶಿ ಮಾಡ್ಲಾಕತ್ತಾರೋ?
ಈಗೇನಿಲ್ಲವ, ದೊಡ್ಡ ದೊಡ್ಡ ಮಷೀನ್ ಅದು ಒಳಗೆ ಹೋಗಿಸೋದದ ಬರೋದದ.
ರಾಶಿ ಹೆಂಗ ಮಾಡ್ಲಾಕತ್ತಾರ? ರಾಶಿ ಹೆಂಗ್ ಮಾಡ್ಲಾಕತ್ತಾರಪ್ಪ ಅಂತ ಕೇಳಿದ್ರ ಈಗ ತಮ್ಮ ದೊಡ್ಡ ದೊಡ್ಡ ಮಷಿನ್ಗಳು ಬಂದಾವು.
ಹಾ ಹಾ
ಮಷಿನ್ ಕರ್ಕೊಂಡು ಬಂದು ಸೀದಾ ಹೊಲ್ದಾಗ ಒಗಸಿ ಐದು ನಿಮಿಷದೊಳಗ ರಾಶಿ ಮಾಡಿ ಕಾಳ ಸಹಿತ ಮನೆಗೆ ಒಯ್ಲಾರ್ದಂಗ ಸೀದಾ ಒಯ್ದು ಅಡತಿಗೆ ಹಚ್ಚಿ ಆ ರೊಕ್ಕ ಸೀದಾ ಕೀಶದಾಗ ಇಟ್ಕೊಂಡೆ ಮನೆಗೆ ಬರೋದು.
ಹಾ ಹಾ ಹೌದ್ ಹೌದ್. ಕಿಸೆ ಇರ್ಲಿಕ್ಕೆ ಮತ್ತೆ ಕಿಶೇನ್ ಹೋಗಿ ಫೋನ್ ಪೇ ಬಂದದ ಈಗ.
ಹೌದು, ಕರೆಕ್ಟ್ ಅದ, ಅದು ಮಾತ್ರ ಕರೆಕ್ಟ್ ಅದ.
ಹೌದು.
ಆಗಿನ ಕಾಲದೊಳಗ ರಾಶಿ ಮಾಡ್ಲಕತ್ರಪ್ಪ ಅಂತಂದ್ರ ಹಂತಿ ಪದ ಬಹಳ ಚಂದ ಆಡ್ತಿದ್ರು ಅವರು.
ಹಾ ಹಾ ಹಂತಿ ಪದ ಬರ್ತಿದ್ದು ಹಾಡ್ತೀರಿ, ಈಗ ಎಲ್ಲಿ ಬರ್ತಾ ಈಗ?
ಹಂತಿ ಪದ ಆಡ್ತಿದ್ರು, ಮತ್ತ ತೊಟ್ಟಲ್ದಾಗ ಜೋಗಳ ಪದ ಆಡ್ತಿದ್ರು. ಎಲ್ಲಾ ಪದಗಳನ್ನು ಈಗ ಮರೆತು ಈಗ ಎಂತ ಪದ ಬಂದಾವು?
ಮರ್ತು ಈಗೇನಿಲ್ಲ, ಎಂತ ಬಂದಾವ ಅಕ್ಷೆ.
ಈಗ ಧಾರಾವಾಹಿ ಧಾರಾವಾಹಿ ಕೇಳ್ತಾರೆ, ಎಲ್ಲಿ ಪದಗಳು ಬರ್ಬೇಕು?
ಯಾಕಪ್ಪ ಅಂತಂದ್ರ ಹಂತಿ ಪದ, ಸೋಬಾನ ಪದ, ಜೋಗಳ ಪದ ಎಲ್ಲಾ ಹೋಗಿ ಈಗ ಜಾನಪದ ಬಂದ ಬಿಟ್ಟದ.
ಹೌದು. ಹೋಗಿ. ಹೌದು, ಬರೀ ಜಾನಪದ ಈಗ.
ಜಾನಪದ ಬಂದದ.
ಹೌದು.
ಆಗಿನ ಕಾಲದೊಳಗೆ ಮದ್ವೆ ಮಾಡಿದ್ರಪ್ಪ ಅಂತಂದ್ರ ಗ ಹೆಂಡತಿ ಗಂಡನ ಹೆಸರು ಕೇಳಿದ್ರಪ್ಪ ಅಂತಂದ್ರ
ಹಾ, ಏನ್ ಏನು ಹೇಳ್ತ ಹೇಳ್ತಿಲ್ವವ?
ಯಾಕಪ್ಪ ಅಂತ ಅದನ್ನ ನೆಪ್ಪಿಟ್ಕೊಳಕ್ ಸೈ ಸಹಿತ ಆಗುದಿಲ್ಲ, ಅಷ್ಟು ದೊಡ್ಡದು ಹೇಳ್ತಿದ್ರು. ಈಗಿನವ್ರ ಗಂಡನ ಹೆಸರು ಕೇಳಿದ್ಗಳ ಎಷ್ಟು ಚಂದ ಹೇಳ್ತಾರ.
ಹೆಂಗೆ ಹೇಳ್ತಾರಿವ?
ಈಗಿನವ್ರ ಒಡಪ ಹೆಂಗದ ತಮ್ಮ?
ಹೆಂಗದ ಯವ್ವ?
ಬೆಕ್ಕ ಬತ್ತು ಉಷ್ಯ.
ಗಂಡನ ಹೆಸರು ಬಶ್ಯ
ಯಾ ಯಾಕಪ್ಪ ಅಂತಂದ್ರ ಈಗಿನವ್ರ ಒಡಪ ಹಿಂಗದಾವು.
ಮುಗೀತ್. ಹಾ ಹಾ ಹೌದು.
ಅದಕ್ಕ ಈಗಿನ ಕಾಲದೊಳಗ ತಮ್ಮ, ಆಗಿನ ಕಾಲದೊಳಗ ಸ್ವಸ್ಥರು ಹೆಂಗಿದ್ರೆ ಈಗಿನ ಕಾಲದ ಸ್ವಸ್ಥರು ಹೆಂಗ ಬಂದಾರ ನಿನಗ್ ಗೊತ್ತಿಲ್ಲ?
ಹೆಂಗದಾರಿವ? ಏನು ಹೇಳ ನೀವೇ ಹೇಳ್ರಿ.
ಆಗಿನ ಕಾಲದ ಸ್ವಸ್ಥರು ಹೆಂಗಿದ್ರು ಈಗಿನ ಕಾಲದ ಸ್ವಸ್ಥರು ಹೆಂಗ ಬಂದಾರಪ್ಪ ಅಂತಂದ್ರ ಆಗಿನ ಕಾಲದೊಳಗ ತಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಅತ್ಯಾರು ಪದಮವ್ವ.
ಹೆಂಗವ? ಯಾರಪ್ಪ? ಹಾ ಹಾ
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದಮವ್ವ ದಿನಪ್ರತಿ ಮಲ್ಲಮ್ಮನ ಕೈಲಿ ಕೈಯ ಕಾಲ ಒತ್ತಿಸ್ಕೊಂತಿದ್ರು.
ಹೌದು, ಕೈಕಾಲು ಒತ್ತಿಸ್ಕೋತಿದ್ಳು.
ಕೈಯ ಕಾಲ ಒತ್ತಿಸ್ಕೊಂತ ಸಂದರ್ಭದಾಗ ಮಲ್ಲಮ್ಮ ಒಂದ್ ದಿವ್ಸ ಯಾವ ಪದಮ ಒಂದ್ ದಿವ್ಸ ಮಲ್ಲಮ್ಮಗ ಜಾಡಿಸಿ ಒದಿತಾಳ.
ಹಾ ಹಾ ಹಾ
ಮಲ್ಲಮ್ಮಗ ಜಾಡಿಸಿ ಒದಿತಾಳ.
ಹೌದಾ
ಅತ್ತೆ ಒತ್ತ ಅಂತೇಳಿ ಸಿಟ್ಟಿಗೆ ಬರ್ಲಾರ್ದನೆ ಮಲ್ಲಮ್ಮ ಒಳ್ಳಿ ಎದ್ದು ಬಂದ ಅತ್ತಿ ಕೈ ಕಾಲ ಒತ್ಲಾಕತ್ತಳು.
ಹೌದಾ?
ಅವಾಗ ಪದಮ ಒತ್ತಾಳ ಮಲ್ಲಮ್ಮಗ, ಏ ಮಲ್ಲಿ,
ಏನಂತಾಳು? ಏ ಮಲ್ಲಮ್ಮ,
ನಿನ್ನ ಜನ್ಮಕ್ಕ ನಾಚಿಕೆ ಬರ್ತದಿಲ್ಲ.
ಹೌದು.
ಒತ್ತರ್ನ ಎದ್ದು ಬಂದು ಒಳ್ಳೆ ಕೈ ಕಾಲು ಒತ್ಲಾಕತ್ತಿಯಲ್ಲ ಅಂತಂದಳು.
ಅವಾಗ ಏನ್ ಹೇಳ್ತಾಳವ್ವ ಸೊಸಿ ಮುದ್ದು?
ಅವಾಗ ಮಲ್ಲಮ್ಮ ಅತ್ತಿಗಂತಾಳ, ಅತ್ತೆ ನಿಮ್ಮ ಶರೀರ ಎಲ್ಲ ಹಣ್ಣು ತುಗಲಾಗೈತಿ,
ಏನಂತಾಳೆವ್ವ? ಹಾ ಹಾ ಮುಪ್ಪನ್ ಶರೀರ ಆಗ್ಯದವ್ವ,
ನಿಮ್ಮ ಕಾಲು ನೋವಾಗ್ಯದನಂತೇಳಿ ಒತ್ತಲಾಕತ್ತೀನಿ ಅತ್ತಿ ಅಂದಳತ್ತ.
ಹಾ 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 ಹಾ
ಯಾಕಪ್ಪ ಅಂತ ಮುಪ್ಪಾನ ಶರೀರ ಆಗ್ಯದ, ನನ್ನಂತ ಬಿರಸನ ಮೈಗೆ ಒದ್ದಿರಪ್ಪ ಅಂತಂದ್ರ ನಿಮ್ಮ ಕಾಲು ನೋವಾಗ್ಯದ ಅಂತೇಳಿ ಒತ್ತಲಾಕತ್ತೀನಿ ಅತ್ತಿ ಅಂದಳತ್ತ.
ಹೌದಾ? ಹೌದಾ?
ಅವ ಅವಾಗಿನ ಕಾಲದೊಳಗ ತಮ್ಮ ಹೇ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಹೇಮರೆಡ್ಡಿ ಮಲ್ಲಮ್ಮನ ಕೈಲೆ ಸೊಸಿ ಕೈಲೆ ಕೈಯ ಕಾಲ ಒತ್ತಿಸ್ಕೊಂಡ ಅತ್ತಿ ತಿಳ್ಕೊಂಡು ಈಗಿನ ಅತ್ತಿದೇವ್ರು ಈಗಿನ ಸಸ್ಯರ ಕೈಲೆ ಕೈಯ ಕಾಲ ಒತ್ತಿಸ್ಕೊಳಕ ಪ್ರಯತ್ನ ಪಟ್ರಪ್ಪ ಅಂತಂದ್ರ
ಅವಾಗಿನ ಸ್ವಸ್ಥರು ತಿಳ್ಕೊಂಡು ಏನಾಗ್ಯದ ಹಣೆ ಬರ?
ಈಗಿನ ಸ್ವಸ್ಥರ ಕೈಯ ಕಾಲ ಒತ್ತಂಗಿಲ್ಲ, ಡೈರೆಕ್ಟ್ ನಿಮ್ಮನ್ನ ಕುತ್ತಿಗೆನ ಒತ್ತತಾರ ಇವ್ರು.
ಹಾ ಹಾ ಏನ್ ಮಾಡ್ತಾರೆ ಅವ? ಹಾ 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 ಹಂಗದ ಈ ಪವಾಡ. ಆದ್ರೆ ಎಲ್ಲಾರು ಹಂಗಿರಂಗಿಲ್ಲ.
ಯಾಕಪ್ಪ ಅಂತಾರ ಎಲ್ಲಾರು ಹಂಗಿರಂಗಿಲ್ಲ.
ಹಾ ಕೆಲವೊಬ್ಬರು
ಯಾಕಪ್ಪ ಅಂತ ಒಬ್ರೊಬ್ರು ಅತ್ತಿದರ ಬಲ್ಲಿ ಗುಣ ಸುಮಾರು ಇರ್ತಾವ ತಮ್ಮ.
ಹಾ ಅತ್ತಿದರ ಬಳಿ ಅಂತ ಗುಣ ಸುಮಾರು ಇರ್ತಾವು.
ಹೆಂಗ ಸುಮಾರು ಇರ್ತಾವಪ್ಪ ಅಂತಂದ್ರ ಎಲ್ಲಾರು ಕೂಡ್ಕೊಂಡು ಒಂದ್ ದಿವ್ಸ ಏನ್ ಮಾಡಿದ್ರಪ್ಪ ಅಂತ ಊಟಕ್ಕೂ ಕುಂತಿದ್ರು.
ಹೆಂಗವ? ಹಾ ಹಾ ಮನ್ಯಾನ ಮಂದಿ ಎಲ್ಲ ಅಣ್ಣ ತಮ್ಮರು ಅಕ್ಕ ತಂಗಿ ಎಲ್ಲಾರು ಕೂಡ ಊಟಕ್ಕೆ ಕೂತಿದ್ರು.
ಹಾ ಊಟಕ್ಕೂ ಕುಂತಿದ್ರು.
ಹೌದು
ಊಟಕ್ಕೂ ಕುಂತಂತ ಸಂದರ್ಭದಾಗ ಸೊಸಿ ಎಲ್ಲಾರಿಗೆ ಊಟಕ್ಕೆ ನೀಡ್ಲಾಕತ್ತಿದಳು.
ಹೌದು
ಊಟಕ್ಕೆ ನೀಡುವಂತ ಸಂದರ್ಭದಾಗ ಯಾವ ಸೊಸಿ ಕಾಲಿಗೆ ಚರಿಗೆ ಚರಿಗತ್ತಿ ಚರಿಗೆ ಉಳ್ಳಿ ನೀರು ಚೆಲ್ಲಿದು
ಹೌದು. ಕಾಲಿಗೆ ಚರಿಗೆ ಹತ್ತಿ ಕಸಿ ನೀರ್ ಚರಿಗೆ ಉಳು ಬಿತ್ತು.
ಬಿಟ್ಟು. ಅವಾಗ ಅತ್ತಂತಾಳ ಸೊಸಿಗೆ, ನಮ್ಮ ಮನೆಯವ್ರಿಗೆ ಕಣ್ಣ ನೆತ್ತಿ ಮೇಲೆ ಬಂದವ ಅಂದಳು.
ಏನ್ ಏನಂತಾಳೆವ? ಹಾ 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 ನೋಡ.
ನೆತ್ತಿ ಮೇಲೆ ಬಂದವ ನಾನ ಒಂದು ದಿವಸ ಸ್ವ ಯಾವ ಎಲ್ಲಾರು ಊಟಕ್ಕೂ ಕುಂತಂತ ಸಂದರ್ಭದಾಗ ಮಗಳು ಊಟಕ್ಕೂ ಕೊಡ್ಲಾಕತ್ತಿದಳು.
ಹೌದಾ? ಹಾ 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 ಹಾ
ಮಗಳು ಊಟಕ್ಕೂ ಕೊಡುವಂತ ಸಂದರ್ಭದಾಗ ಮಗಳ ಕಾಲಿಗೆ ಚರಿಗೆ ಅತ್ತಿ ಚರಿಗೆ ಉಳ್ಳಿ ನೀರು ಚೆಲ್ಲಿದವು.
ಹೌದಾ?
ಅದೇ ಅತ್ತಿ ಏನಂತಾಳ, ನಮ್ಮ ಮನೆಯವ್ರಿಗೆ ಯಾವ ಸಾಮಾನ ಎಲ್ಲೆಲ್ಲಿ ಇಡ್ಬೇಕು ಅನ್ನೋದೇ ಕೋನಿಲ್ಲ ಅಂದಳತ್ತ.
ಏನಂತಾಳ? ಹಾ ಹಾ ನೋಡು, ಸೊಸಿಗೊಂದು ಅತ್ ಮಗಳಿಗೊಂದು ಅತ್ತಿ ಗುಣ, ಅತ್ತಿ ಗುಣ ಹೆಟ್ ಸುಮಾರು ನೋಡ.
ಯಾಕಪ್ಪ ಅಂತಂದ್ರ ಸೊಸಿಗನೇ ಕಣ್ಣ ನೆತ್ತಿ ಮ್ಯಾಲ ಬಂದವ ಅನ್ನೋದು, ಆ ಮಗಳಿಗೆ ಕಾಲಿಗೆ ಚರಿಗೆ ಹತ್ತಿ ಉಳಿತಪ್ಪ ಅಂತಂದ್ರೆ ಯಾವ ಸಾಮಾನು ಎಲ್ಲೆಲ್ಲಿ ಇಡಬೇಕು ಅನ್ನೋದೇ ಕೋನ.
ಹಿಂಗ್ಯಾಕೆ ಮಾಡ್ತಾರೋ? ಹಾ
ಯಾಕಪ್ಪ ಅಂತ ಯಾಕಡೆ ಸುತ್ತಿ ಸಸಿಗೆ ಬರೋದು.
ಹೌದು ಹೌದು
ಹಿಂಗಿದ್ರಪ್ಪ ಅಂತಂದ್ರೆ ಆ ಒಲಿ ಯಾಡಕ್ಕ ಅಂತಾರಲ್ಲ, ಹಿಂಗಿದ್ರೆ ಯಾಡಕ್ಕವು.
ಹೌದು ಕರ್
ಹೆಂಗೆ ಯಾಡ್ ಯಾಡ್ ಆಗಲಾರ್ದಂಗ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಹೆಂಗ ನೋಡ್ಕೊಂಡು ಹೋಗ್ಬೇಕಾಗ್ಯದಪ್ಪ ಅಂತಂದ್ರ ಈಗ ಒಂದು ಮನೆಯಿಂದ ಒಂದು ಹೆಣ್ಣು ನಾವು ಕರ್ಕೊಂಡು ಬಂದೇವಪ್ಪ ಅಂತಂದ್ರ
ಹೆಂಗವ್ವ? ಹಾ ಹಾ ಸೊಸಿಯೇ ಕರ್ಕೊಂಬಂದೇವಂದ್ರ
ತಂದೆ ತಾಯಿನ ಬಿಟ್ಟು ನಮ್ಮ ಮನೆಗೆ ಬಂದಾಳಪ್ಪ ಅಂತಂದ್ರ ಅವ್ರ ಮಗಳಲ್ಲ ಇವತ್ತು ನಮ್ಮ ಮಗಳಂತೇಳಿ ಯಾವ ಅತ್ತಿ ಮಾವ ತಿಳ್ಕೊತಿರ್ ನೋಡು, ಅವರ ಸೊಸಿ ಎಂದು ಅತ್ತಿ ಮಾವನ ದೂರ ಮಾಡಿ ಹೋಗುದಿಲ್ಲ.
ಹಾ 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 ಹೌದು.
ಇನ್ನು ಸೊಸಿ ಅದಕ್ಕೆ ಒಂದು ತಿಳ್ಕೊಬೇಕಾಗುತ್ತದ.
ಏನವ?
ಇವತ್ತ ತಾಯಿ ತಂದೆನ ಬಿಟ್ಟು ಗಂಡನ ಮನೆಗೆ ನಾನು ನಡಿಲಾಕ ಬಂದೇನಪ್ಪ ಅಂತಂದ್ರ ತಾಯಿ ತಂದೆನ ನಾ ಬಿಟ್ಟು ಬಂದಿಲ್ಲ, ಗಂಡನ ಮನೆಯೊಳಗ ಅತ್ತೆ ಮಾವನೇ ನನ್ನ ತಾಯಿ ಅಂತ ತಾಯಿ ತಂದೆ ಅಂತೇಳಿ ಯಾವ ಸೊಸೆ ತಿಳ್ಕೊಂಡು ಹೋಗ್ತಾಳ ನೋಡು, ಆ ಮನೆ ನಾವು ಒಡೆದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇವೆ.
ಹಾ ಹಾ ಹಾ
ಯಾಕಪ್ಪ ಅಂತ ಅತ್ತೆ ದೇವ್ರನ್ನ ಸ್ವಸ್ಥರನ್ನ ಚಂದಾಗಿ ನೋಡ್ಕೋರಿ, ಸ್ವಸ್ಥೆಯವ್ರನ್ನ ಅತ್ತೆ ದೇವ್ರನ್ನ ಚಂದಾಗಿ ನೋಡ್ಕೋರಿ ಅಂತಕ್ಕಂಥ ಮಾತನ್ನ ಹೇಳಿ ಭಾಳ ಹೇಳಿ ಭಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗ್ಲಾರ್ದಂಗ ತಾಯಿ ಬಳಗ ಭಾಳ ಚಂದ ಕುಡಿಯದ, ಈ ಕಡೆ ಅಪ್ಪನ ಬಳಗನ ಭಾಳ ಚಂದ ಕುಡಿಯದ.
ಹೇಳಿ ಕೂಡ್ಯದವ ಕೂಡ್ಯದ.
ಅನುಭವ ಪದ್ಯವನ್ನ ಕೂಡುವಂತ ಗಟ್ಟಿ ಯಾಕಪ್ಪ ಅಂತ ರಾಶಿ ಮಾಡಿದ್ರಪ್ಪ ಅಂತಂದ್ರ ಸೊಳ್ಳು ಸೊಳ್ಳು ಅಂತಕ್ಕಂಥದ್ದು ಹಾರಿ ಹೋಗಿ ಗಟ್ಟಿ ಅಂತಕ್ಕಂಥದ್ದು ಹೆಂಗ್ ಉಳಿತದ ನೋಡು.
ಹಾ ಹೌದಾ, ಹಂಗ ಗಟ್ಟಿ.
ಸೊಳ್ಳು ಸೊಳ್ಳು ಅಂತಕ್ಕಂಥದ್ದು ಹಾರಿ ಮನೆಗೆ ಹೋಗ್ಯಾವ,
ಹಾ ಹಾ ಮನೆಗೆ ಹೋಗ್ಯಾರ ಮಕ್ಕಳಾಕ ನಿದ್ದೆ ಹತ್ಯದ ಅವ್ರಿಗೆ.
ಗಟ್ಟಿ ಗಟ್ಟಿ ಕಾಳು ಅಷ್ಟೇ ಇಲ್ಲಿ ಉಳ್ಕೊಂಡವ್ ತಮ್ಮ.
ಹೌದು ಹೌದು, ಕರೆ ಅದ ಮಾತಾ.
ಅದಕ್ಕೆ ತಮ್ಮ ಅವ್ವನ ಬಳಗ ಬಹಳ ಚಂದ ಕೂಡ್ಯದ, ಬೆಳ್ಳುಳ್ಳಿ ಸುಳ್ಕೊಂತ ಬಹಳ ಚಂದ ಕೂತಾರ ಅವ್ರು.
ಕುಂದ್ರಿ ಕುಂದ್ರಿ, ಮತ್ತೆ ಅಡಿಗೆ ಮಾಡ್ಬೇಕಲ್ಲ ಮುಂಜಾನೆದ್ದು.
ಯಾಕಪ್ಪ ಅಂತ ಮುಂಜಾನೆ ಅಡಿಗೆ ಮಾಡ್ಬೇಕು ಮತ್ತ ಪಾಣೆ ಹೊಡ್ಯಾಕ್ ಬೇಕಲ್ಲ,
ಹಾ ಹಾ ಉಪ್ಪಿಟ್ಟು ಮಾಡಂಕ ಅಂತಾರ.
ಹಾಕ್ತಾರ ತೋರಿ
ಬರ್ಲಿ.
ಅದಕ್ಕೆ ತಮ್ಮ ಅವ್ವನ ಬಳಗದ ಮ್ಯಾಲ ಒಂದಿಷ್ಟು ತತ್ವದ ನುಡಿಗಳ ತತ್ವದ ನುಡಿಗಳದವ.
ಹೌದು,
ಹಾಡಂದ್ರ ಹಾಡ್ತೇವೆ, ಬ್ಯಾಡ ಅಂದ್ರ ಬಿಡ್ತೇವೆ. ಹೆಂಗ್ರಿ ಹಾಡುನ್ರಿ?
ಹಾಡು ಹಾಡೇವ ಹಾಡು
ಹಾಡಕ್ಕೆ ಬಂದ್ರಿ ಹಾಡಿರ್ತಾರ ಅವರು.
ಬರಬರಿ ಅದು ಮಾತಾ, ನೀವು ಹಾಡ್ಬೇಕು ಹೆಂಗವ್ವ?
ಅವ್ವನ ಬಳಗದ ಮೇಲೆ ಹೆಂಗೆ ಕೇಳು. ಹೆಣ್ಣಾಗಿ ಹುಟ್ಟೋಕ್ಕಿಂತ
ಹೌದು
ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದ ಮರವಾಗಿ, ಮಣ್ಣಿನ ಮ್ಯಾಲೊಂದ ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ
ಹೌದು. ಹೀಗೆ ನರಳಾಗಿ
ಪುಣ್ಯವಂತರಿಗೆ ನೆರಳ.
ನರಳಾಗಿ
ಕಾಸಿಗೆ ಹೋಗೋಕೆ ಏ ಸೊಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾದು ಕುಂತೋಳೆ ಹಡ
ಹಡದವ್ವ
ಮಗಳೇ, ಕಾದು ಕುಂತೋಳೆ ಹಡದೋ.
ಹಡದವ್ವ
ಹಾಲಕ್ಕೆ ಹೂವಲ್ಲ, ಸಾಲಕ್ಕೆ ಬನವಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ ತಾಯಿಯ ಮನೆಯು,
ಸ್ಥಿರವಲ್ಲ.
ಮಗಳೇ ತಾಯಿಯ ಮನೆಯು ಸ್ಥಿರವಲ್ಲ.
ಸ್ಥಿರವಲ್ಲ.
ಅಂಗಿನ ಮಾತವು ಬ್ಯಾಡ, ಬಂಗದ ನುಡಿ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ ಮಗಳೇ, ತಾಯಿಲ್ಲದ ತವರಿಗೆ
ತವರಿಗೆ ಬರಬ್ಯಾಡ
ಮಗಳೇ, ತಾಯಿಲ್ಲದ ತವರಿಗೆ ಬರಬ್ಯಾ.
ಬರಬ್ಯಾಡ.
ಮಾತ್ಗಂಟಿ ಮಗಳಲ್ಲ, ತಾಟ್ಗೆತ್ತಿ ಸೊಸೆಯಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ, ದೋಪುರದ ಚಕ್ಕಿ ಒಲಿಗಲ್ಲ ಮಗಳೇ, ಮಾತು ತಂದವಳು
ತವಳು ಮಗಳಲ್ಲ
ಮಗಳೇ, ಮಾತು ತಂದವಳು ಮಗಳಲ್ಲ.
ಲಾ.
ಊರ ಮುಂದಿನ ಬಾವಿ ಯಾರ ತೋಡಿದಾರೇನ, ಕಾಲು ಜಾರಿದಾರ ಕೈಲಾಸ, ಕಾಲು ಜಾರಿದಾರ ಕೈಲಾಸ, ನಾರಿಯ ಮನವ ಜಾರಿದಾರ,
ವನವಾಸ
ನಾರಿಯ ಮನವ ಜಾರಿದಾರ ವನವ.
ವನವಾಸ.
ಬಂಗಾರ ಬಳೆ ತೊಟ್ಟ ಬಡವರನ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ಮಗಳೇ, ಮಧ್ಯಾಹ್ನದ ಬಿಸಲು
ಸ್ಥಿರವಲ್ಲ
ಮಗಳೇ, ಮಧ್ಯಾಹ್ನದ ಬಿಸಲು ಸ್ಥಿರವಲ್ಲ.
ಸ್ಥಿರವಲ್ಲ.
ಅತ್ತಿಯ ಮನೆಯಾಗ ತೊತ್ತಾಗಿ ಇರಬೇಕ, ಒತ್ತಾಗಿ ನೀಡಿದರ ಉಣಬೇಕ, ಒತ್ತಾಗಿ ನೀಡಿದರ ಉಣಬೇಕ ಮಗಳೇ, ತವರಿನ ಹೆಸರು
ಹೆಸರು ತರಬೇಕ
ಮಗಳೇ, ತವರಿನ ಹೆಸರು ತರಬೇ.
ತರಬೇಕ.
ಅತ್ತಿ ಮನೆಗೋಗಾಗ ಹತ್ತೆಂಟ ಹೇಳೇನ, ಮತ್ತೊಂದ ಮತ್ತೊಂದನ್ನೇಳುದ ಮರತೇನ, ಮತ್ತೊಂದನ್ನೇಳುದ ಮರತೇನ ನನ್ನ ಮಗಳ ಅತ್ತಿಗೆಯ ದೂರ,
ಎದುರ ನುಡಿಬೇಡ
ಮಗಳೇ ಅತ್ತಿಗೆಯ ದೂರ ನುಡಿಬೇ.
ನುಡಿಬೇಡ. ಹೌದ್
ಅದಕ್ಕೆ ತಮ್ಮ ಹಿಂಗ ಹಾಡ್ಕೊಂತ ಹೊಂಟೆಪ್ಪ ಅಂತಾರ ಭಾಳ ಅದಾವು.
ಹೌದ್
ಆಗಾಗಲೇ ಈಗಾಗಲೇ ಸರಜೋಡಿ ಕಲಾವಿದರಿಗೆ ಮತ್ತ ಕಮಿಟಿಯವರು ನಮಗ ಏನ್ ಹೇಳ್ಯಾರ, ಊಟದಾಗ ಉಪ್ಪಿನಕಾಯಿ ಸ್ವಲ್ಪ ಹತ್ರಿ ಊಟನೇ ಉಪ್ಪಿನಕಾಯಿ ಮಾಡಬೇಡ್ರಿ ಅಂತ ಹೇಳ್ಯಾರ.
ಹೌದ್ ಹೇಳ್ಯಾರ ಹೇಳ್ಯಾರ.
ಅದಕ್ಕ ತಮ್ಮ ಈ ಹೆಣ್ಣಿನ ಜನ್ಮ ಅಂತಕ್ಕಂಥದ್ದು ಹೆಂಗ ಬಂದದ?
ಇರ್ಲಿ. ಹೆಂಗ ಬಂದದ್ರಿ ಇವ?
ಈ ಹೆಣ್ಣಿನ ಜನ್ಮದಾಗ ಏನದ?
ಹಾ ಏನದ?
ಹೆಣ್ಣಿನ ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನ ಕಾಣತೈತಿ, ಮಣ್ಣಾಗ ಹೋಗೋ ತನಕ ಮನಸ ಮರಗಿ ಸಾವುತೈತಿ, ಕನಸ ಕಂಡ ಸಾವುತೈತಿ.
ಏ
ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ತಮ್ಮ ಹುಟ್ಟಿ ಬರುವಾಗ ಏನಿರ್ತದ?
ಹುಟ್ಟಿ ಬಂದ ಬಳಿಕ ಹುಟ್ಟಿ ಬರುವಾಗ ಉಸಿರು ಉಸಿರು ಇರ್ತದೆವ.
ನಮ್ಮಲ್ಲಿ ಉಸಿರಂತಕ್ಕಂಥದ್ದು ಇರ್ತದ. ಹುಟ್ಟಿ ಬಂದ ಬಳಿಕ ಹೆಸರಂತಕ್ಕಂಥದ್ದು ಇಡುತ್ತಾರ.
ಹೌದ್
ಹೆಸರಂತಕ್ಕಂಥದ್ದು ಇಟ್ಟ ಬಳಿಕ ಕೊನೆಗೊಂದು ದಿವಸ ಉಸಿರಂತಕ್ಕಂಥದ್ದು ಹಾರಿ ಹೋಗ್ತದ.
ಹೌದಾ?
ಧರಣಿ ಮ್ಯಾಲ ತಮ್ಮ ಹೆಸರು ಉಳಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕಾಗ್ಯದ.
ಹೌದು ಮಾಡ್ರಲ್ಲ.
ಯಾಕಪ್ಪ ಅಂತಂದ್ರ ಆ ಹುಟ್ಟಿ ಬಂದ ಬಳಿಕ ನಾಲ್ಕು ಮಂದಿ ಬಾಯಾಗಿದ್ದು ಹೋಗ್ಬೇಕಂತ,
ಹೌದಾ? ಹೌದು ಹೌದು ಕರೆ ಅದ.
ಎದ್ರಾಗಿರ್ಬಾರ್ದು.
ಬಾಯಾಗ ಹಲ್ಲಾಗಿರ್ಬಾರ್ದು, ಬಾಯಾಗಿರ್ಬೇಕಂತ.
ಯಾಕಪ್ಪ ಅಂತಂದ್ರ ನಾಲ್ಕು ಮಂದಿ ಬಾಯಾಗಿದ್ದು ಹೋಗೋದದ.
ಹೌದು ಹೌದು.
ಅದನ್ನ ಪದ್ಯ ರೂಪದೊಳಗ ಗುರ್ಲಿಂಗ್ ಸರ್ ಅವ್ರು ಹೆಂಗ ಬರದಾರ?
ಹೆಂಗ್ ಬರ್ತಾರೆ ಇವ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಅವರು?
ತಾಯಿ ಹೊಟ್ಯಾಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ್ಮ್ಯಾಲ ಇಟ್ಟಾರ ಹೆಸರ. ತಾಯಿ ಹೊಟ್ಯಾಗ ಇತ್ತು ನಿನ್ನ ಉಸಿರ, ಹುಟ್ಟಿ ಬಂದ್ಮ್ಯಾಲ ಇಟ್ಟಾರ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ. ಕೊನೆಗೊಮ್ಮೆ ಹೋಗ್ತದ ಉಸಿರ, ಉಳಸಿಕೊಂಡ ಹೋಗ್ ನಿನ್ನ ಹೆಸರ.
ಹೌದು ಹೌದು.
ಅದಕ್ಕ ತಮ್ಮ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ
ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಏನ್ ಮೈಕಪ್ಪ ಇದು ಕುಯ್ ಕೈ ಕುಯ್ ಕುಯ್ ಮಾಡ್ಲಾತಿತ್ತು ನಮ್ಗೆ.
ಮೂಡಲಿಗೆ ಅಂತ ಪಟ್ಟಣದೊಳಗ, ಯಾವ ಪಟ್ಟಣದೊಳಗ?
ಹಾ ಮೂಡುಲಿಗಿ.
ಮೂಡಲಿಗೆ ಅಂತ ಪಟ್ಟಣದೊಳಗ ಎಷ್ಟೇ ಮನೆ ಕಟ್ಸಿದ್ರು ಕೂಡ, ಎಷ್ಟೇ ಎಕರೆ ಹೊಲ ಹಿಡಿದ್ರು ಕೂಡ, ಎಷ್ಟೇ ಪ್ಲಾಟ್ಗಳು ಯಾಕಪ್ಪ ಅಂತ ಮುಂದೆ ಕಿಮ್ಮತ್ತಿಗೆ ಮಾರ್ತಾವ ಅಂತೇಳಿ ಎಷ್ಟೇ ಪ್ಲಾಟ್ ತಗೊಂಡ್ರು ಕೂಡ ನಮದೊಂದಿನ ಪ್ಲಾಟ್ ಎಲ್ಲದಪ್ಪ ಅಂತ ಕೇಳಿದ್ರೆ ಸ್ವಂತದ ಜಾಗ ಸುಡಗಾಡದಾಗ, ಸ್ವಂತದ ಜಾಗ ಸುಡಗಾಡದಾಗ ಕಾಯಮ ಉಳಿತಲ್ಲ.
ಹಾ ಹಾ ಹೌದಾ? ಹಾ ಎಲ್ಲದೇವಾ?
ನಿಂದಿನ್ನ ಮ್ಯಾಗ.
ಆ
ಏನೈತಿ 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 ಜೀವನದಾಗ ಹೋಗದೆಲ್ಲರ ಮಣ್ಣಾಗ. ಏನೈತಿ ಜೀವನದಾಗ ಹೋಗೋದೆಲ್ಲರ ಮಣ್ಣಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿ ಒಳಗ.
ಹೌದು ಹೌದು
ಅದಕ್ಕ ತಮ್ಮ ಇರ್ಲಿ, ಬಾಳ ಹೇಳಿ ಬಾಳ ಹಾಡಿದ ಯುವಕ ವಜ್ಜಾಗಲಾರ್ದಂಗ ಈ ಚಾಲಿನ ದಾಟಿ ಹೆಂಗ?
ಆಗ್ಲಾರ್ದಂಗ ಹೆಂಗವ್ವ?
ಧರ್ಮ ಕರ್ಮದ ಧರ್ಮ ಕರ್ಮದ ಅರಿವನು ಮರೆತು ಮಾಡ ಬ್ಯಾಡೋ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲ ಚಕ್ರ.
ಆ ಧರ್ಮ ಕರ್ಮದ ಅರ್ವನು ಮರೆತು ಮಾಡಬ್ಯಾಡು ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯ ಉರುಳುತ್ತಿದೆ ಕಾಲಚಕ್ರ.
ಏ
ಧರ್ಮ ಕರ್ಮದ ಅರುವನ್ನು ಮರೆತು ಮಾಡಬ್ಯಾಡು ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯ ಉರುಳುತ್ತಿದೆ ಕಾಲಚಕ್ರ.
ಅಳತೆ ಮೀರಿದ ಜನರಿಗೆ ಶರಣರು ಹೇಳಿ ಹೋಗ್ಯಾರ ಸೋತು. ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿದು ಕೇಳಿ ನಡಿರಿ ಮಾತು.
ಮಾತು
ಏ ಅಳತೆ ಮೀರಿದ ಜನರಿಗೆ ಶರಣರು ಹೇಳಿ ಹೋಗ್ಯಾರ ಸೋತು.
ಹಾ
ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿದು ಕೇಳಿ ನಡಿರಿ ಮಾತು.
ಮಾತು
ಏ ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು. ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು. ಸಕನಾಳ ಗುರುಲಿಂಗನ ಪದಗಳ ಕೇಳಿ ಜನ ಅಂತರ ಮಸ್ತು, ಪದಗಳ ಪ್ರಾಸ ಬಂದು ಬಸ್ತು.
ಬಸ್ತು
ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ನಡೆದೋಯ್ತು,
ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವ ನಡೆದೋಯ್ತ, ಬಾಯಿ ಬಬಲದ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತ.
ಏ ಏ ಏ ಏ
ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೋಯ್ತ, ಬಾಯಿ ಬಬಲದ ನುಡಿ ಕೊಡೆ ಕಲ ಕಡೆ ಜಾತ್ರೆ ಒಳಿತ.
ಜಾತ್ರೆ ಉಳಿತು.
ಅಳತೆ ಮೀರಿದ ಜನರಿಗೆ ಶರಣರು ಹೇಳಿ ಹೋಗ್ಯಾರ ಸೋತು.
ಹಾ ಹಾ
ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿದು ಕೇಳಿ ನಡಿರಿ ಮಾತು.
ಮಾತು
ಏ ಏ ಅಲ್ಲ ಅಲ್ಲವ್ರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು.
ಹೌದ
ಅಲ್ಲ ಅಲ್ಲಮ್ರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು. ಸಂಕನಾಳ ಗುರುಲಿಂಗನ ಪದಗಳ ಕೇಳಿ ಜನ ಅಂತರ ಮಸ್ತು, ಪದಗಳ ಪ್ರಾಸ ಬಂದೋಬಸ್ತು.
ಹಾ
ಸತ್ಯ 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 ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು.
ಹೌದು
ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡೆ ಜಾತ್ರೆ ಒಳಿತು.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೋಯ್ತ ಬಾಯಿ ಬಾಬಾ.